ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದೆ ಅನ್ನೋದು ನಾವು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಲೋ ಸರ್ ನಮಸ್ತೆ ನಮಸ್ತೆ ಸರ್ ನಮಗೊಂದು ಕಾರ್ ಗಾಡಿ ಹಾಕಿದಾರಲ್ಲ ಶೇಲ್ಗಿರಿ ಅಂತ ಹೌದು ರೆನಾಲ್ಟ್ ಟ್ರೈಬರ್ ಅಂತ ಹೇಳ್ಬಿಟ್ಟು ಅದು ರೆನಾಲ್ಟ್ ಡ್ರೈವರ್ ಐತ್ರಿ ಹಾ ಓಕೆ ಏನೈತ್ರಿ ಮಾಡೆಲ್ 22 ಮ್ಯಾನುಫ್ಯಾಕ್ಚರಿಂಗ್ 23 ರಿಜಿಸ್ಟ್ರೇಷನ್ ಓಕೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮಾಡಲ್ ಅಂತ ಹೇಳ್ಬೋದು ಈ ಗಾಡಿಗೆ ಹೌದು ಓಕೆ ಸರ್ ಓನರ್ ಎಷ್ಟು ಗಾಡಿಗೆ ಸಿಂಗಲ್ ಓನರು ಗಾಡಿ ಯಾರು ತೊಗೊತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರ ಹೌದು ರನ್ನಿಂಗಲ್ಲಿ ಎಷ್ಟೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟರು ಅರವತ್ತೇಳು ಸಾವಿರ ಓಡಿದೆ ಇದೇನು ಜನೀನ್ ರನ್ನಿಂಗ್ ಓಡಿದ್ರಿ ಹೌದು ಟೈರ್ ಕಂಡೀಷನ್ ಟೆನ್ ಟು ಬ್ಯಾಕ್ಸ್ಟೇಪ್ನಿ ಐದು ಟೈರ್ ಯಾವೇಟ್ ಇದೀರ ಸ್ಟೇಪ್ನಿಂಗ್ನೂ ಸೇರಿ ಓಕೆ ಗಾಡಿ ಇಂಜಿನ್ ಕಂಡೀಶನ್ ಗಾಡಿ ಬಾಡಿ ಲೆನ್ಪಿಲ್ಲ ಅದು ಕೂಡ ಯಾವ ತರ ಇಟ್ಟಿದ್ದೀರಾ ತಾವು ಎಲ್ಲ ಚೆನ್ನಾಗಿದೆ ಸರ್ ಸೀಲ್ಡ್ ಇಂಜಿನ್ ಹ್ಮ್ ಸೀಲ್ಡ್ ಇಂಜಿನ್ ಓಕೆ ಆಕ್ಸಿಡೆಂಟ್ ಆಗೋದು ರೀಪೇಂಟ್ ಡೆಂತು ಕ್ರೆಸಸ್ ಟಿಂಕಿನ ಕೆಲಸ ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ ಮೇಲೆ ಕೇಸಸ್ ಓರಿಜಿನಲ್ ಜಂಪ್ ಈ ತರ ಯಾವುದಾದ್ರೂ ಪ್ರಾಬ್ಲಮ್ ಇದೆಯಾ ಏನು ಇಲ್ಲ ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ ಅಷ್ಟೇ ಸ್ಕ್ರಾಚ್ ಇತ್ತು ಅಂತ ಬೇರೆ ಏನು ಮೇಜರ್ ಆಕ್ಸಿಡೆಂಟ್ ಆಗಲಿ ಆ ತರ ಏನಿಲ್ಲ ಓಕೆ ಸರ್ ಗಾಡಿ ಒಳಗೆ ಇಂಟೀರಿಯರ್ ಇಲ್ಲ ಏನೇನು ಸಿಗ್ತಿತ್ತು ಗಾಡಿ ತಗೊಂಡ್ರೆ ಫೀಚರ್ಸ್ ಎಸಿ ಬರುತ್ತೆ ಪವರ್ ಸ್ಟೇರಿಂಗ್ ಬರುತ್ತೆ ನಾಲ್ಕು ಪವರ್ ವಿಂಡೋಸ್ ಬರುತ್ತೆ ಆಮೇಲೆ ಫ್ಯಾಬ್ರಿಕ್ ಅಪೋಲ್ಸ್ಟಿ ಬರುತ್ತೆ ಲೆದರ್ ಸೀಟ್ ಬರಲ್ಲ ಫ್ಯಾಬ್ರಿಕ್ ಬರುತ್ತೆ ಫ್ಯಾಬ್ರಿಕ್ ಬರುತ್ತಾ ಎರಡ್ ಡೇರ್ ಬ್ಯಾಗ್ ಬರುತ್ತೆ ಎಬಿಎಸ್ ಬರುತ್ತೆ ಕಂಪನಿ ಮ್ಯೂಸಿಕ್ ಸಿಸ್ಟಮ್ ಇದೆ ಸೆಂಟ್ರಲ್ ಲಾಕಿಂಗ್ ಬರುತ್ತೆ ಸೆವೆನ್ ಸೀಟರ್ ವೆಹಿಕಲ್ ಇದು ಸೇವೆನ್ ಸೀಟರ್ ವೆಹಿಕಲ್ ಐತ್ರಿ ಹ್ಮ್ ಪೆಟ್ರೋಲ್ ಏನ್ ಬರುತ್ತೆ ಮೈಲೇಜ್ ಮೈಲೇಜ್ ಹದಿನೆಂಟು ಬರುತ್ತೆ ಓಕೆ ರೀ ಸರಿ ಇವಾಗ ನಿಮ್ ಗಾಡಿ ತಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡಂತ ಅವಶ್ಯಕತೆ ಇಲ್ಲ ಆರಾಮಾಗಿ ಫ್ಯಾಮಿಲಿ ಊರಿಗೆ ಗಾಡಿ ಹೌದು ಓಕೆ ಸರ್ ಇನ್ನು ಡೈರೆಕ್ಟ್ ರೇಟ್ ಅತಿಶಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ ಗೆ ಪ್ರೈಸ್ ರೇಟ್ ಬಂದು 565 ಕೋಟ್ ಮಾಡ್ತಾ ಇದೀನಿ ಹ್ಮ್ ಹೆಚ್ಚು ಕಮ್ಮಿ ಕೊಡ್ತೀನಿ ಓಕೆ ಸರ್ ಅದೇ ಏನ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಗಾಡಿಗೆ ಎಫ್ ಸಿ ಇನ್ಶೂರೆನ್ಸ್ ಕೊಡ ತಾವು ತನಕ ರನ್ನಿಂಗ್ ಇಟ್ಟಿದ್ರಾ ಹೌದು ರನ್ನಿಂಗ್ ಎಲ್ತನಕ ಇಟ್ಟಿದ್ರಾ ಸಿ ಬಂದು ನಿಮಗೆ 2038 ತನಕ ಇದೆ ಓಕೆ ಇನ್ಶೂರೆನ್ಸ್ ಜನವರಿ ತನಕ ಇದೆ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ ಓಕೆ ನೆಕ್ಸ್ಟ್ ಬರೋ ನೆಕ್ಸ್ಟ್ ಜನವರಿ ಐತ್ರಿ ಹೌದು ಸರ್ ಮಾಡಲು ಯಾರು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಮಾಡಲ್ ಐತ್ರಿ ಓನರ್ ಕೂಡ ಸಿಂಗಲ್ ಓನರ್ ಗಾಡಿ ಯಾರು ತೊಗೊತಾರೆ ಸೆಕೆಂಡ್ ಓನರ್ ಆಗ್ತಾರೆ ಐದು ಲಕ್ಷದ ಎಷ್ಟು ರೇಟು ಐದು ಲಕ್ಷ ಸಾವಿರ ಇದರಲ್ಲಿ ಏನು ಮಾಡ್ಕೊಡ್ತೀರಿ ನಮ್ಮ ಕಡೆ ಬಂದ್ರೆ ಗಾಡಿ ನೋಡಿ ಮಾತಾಡೋಣ ಹೆಚ್ಚು ಕಮ್ಮಿ ಮಾಡ್ಕೊಳ ಓಕೆ ರೀ ಇದು ಗಾಡಿ ಲೋಕೇಶನ್ ಬೆಂಗಳೂರು ವಿಜಯನಗರು ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ ಹಾಂ ಇದೆ ನಂಬರ್ అప్డేట్ మిర్తీ అదూ బొందరికి నోటి కూడా ప్రయత్నమీ సరే ట్